ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗಿಂದ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತೈತಿ ಇದು ಒಂದು ಮೆಣಸಿನ್ಕಾಯಿ ರೆಸಿಪಿ ಐತಿ ಅಂತೇಳಿ. ಹೌದ್ರಿ, ಇದು ಮೆಣಸಿನ್ಕಾಯಿ ರೆಸಿಪಿನ ಐತಿ. ಈ ಮೆಣಸಿನ್ಕಾಯಿದ ಒಂದು ವಿಶೇಷತೆ ಐತಿ. ಅಂಥ ಸ್ಪೆಷಲ್ ಆದಂಥ ಮೆಣಸಿನ್ಕಾಯಿ ರೆಸಿಪಿನ ನಿಮ್ಮೊಂದು ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದ ಮರಿಬೇಡ್ರಿ. ಇದಕ್ಕೆ ನಾವು ಒಂದು ಹತ್ತು ಹದಿನೈದು ದಪ್ಪ ಮೆಣಸಿನ್ಕಾಯಿ ತೊಗೊಂಡವ್ರಿ. ದಪ್ಪ ಮೆಣಸಿನ್ಕಾಯಿ ಅಂದ್ರೆ ನೀವು ವಿಡಿಯೋ ಒಳಗೆ ನೋಡಿದ್ರೆ ಗೊತ್ತಾಕತ್ರಿ. ಇಂಥವು ಮೆಣಸಿನ್ಕಾಯಿ ಇದ್ರೆ ಇಂಥವು ತೊಗೋರಿ, ಇಲ್ಲ ಬೇರೆ ಇದ್ದು ಅಂದ್ರೆ ಬೇರೆ ಮೆಣಸಿನ್ಕಾಯಿ ತೊಗೋರಿ. ಆದಷ್ಟು ಮೆಣಸಿನ್ಕಾಯಿ ಸ್ವಲ್ಪ ಸಪ್ಪಗಿದ್ದದು ತೊಗೋರಿ, ಖಾರದ ಮೆಣಸಿನ್ಕಾಯಿ ಬೇಡ. ಈಗ ನಾವು ಅದಕ್ಕೆ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ದೊಳಗೆ ಕೊತ್ತಂಬರಿ ಕಾಳು, ಆಮೇಲೆ ಜೀರಿಗೆ, ಜೀರಿಗೆ ಆದ ಕೂಡಲೇ ಬಡೆ ಸೊಪ್ಪು, ಬಡೆ ಸೊಪ್ಪು ಆದ ಕೂಡಲೇ ಶಾಜೀರಿಗೆ, ಇಷ್ಟು ಹಾಕಿ ನಾವು ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಳಕತ್ತಿದ್ದೇವೆ ರೀ. ಒಣದನ್ನ ಎಣ್ಣೆ ಹಾಕಾನಿಲ್ದ ಹುರ್ಕೊಂಬಿಡೋದ್ರಿ. ಹಿಂಗೆ ಹುರಿತಂದ್ರೆ ಇದ್ರದ್ದು ಫ್ಲೇವರ ರುಚಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಈ ರೆಸಿಪಿ ನೀವು ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನ ಮೊಸರು ಹಿಂಗೆ ಎದ್ರ ಜೊತೆನೂ ತಿಂದ್ರೆ ನೆಂಚ್ಕೊಳಕ ಮಸ್ತ್ ಅನಿಸ್ತೈತಿ. ಉಪ್ಪಿನಕಾಯಿ ತಿನ್ಬೋದು, ಉಪ್ಪಿನಕಾಯಿಗತ್ಲೆ ಇದನ್ನು ನಾವು ತಿನ್ಬೋದು ರೀ. ಈಗ ನಾವು ಒಂದು ಕುಟ್ಟಾಣಿ ತೊಗೊಂಡೆ ಕುಟ್ಟಾಣಿ ಒಳಗೆ ಅದನ್ನು ಹಾಕಿ ಸಣ್ಣ ಮಾಡ್ಕೊಳಕತ್ತಿದ್ವಿ ರೀ. ಸಣ್ಣ ಹೆಂಗಪ್ಪ ಅಂತಂದ್ರೆ ಅವಳು ಚೌಳು ಮಾಡೋದ್ರಿ, ಭಾಳ ನೈಸ್ ಮಾಡಂಗಿಲ್ಲ. ಇಟ್ಟು ಮಾಡ್ಕೊಂಡ್ರೆ ಅಂದ್ರೆ ಮಸಾಲೆ ರೆಡಿ ಆತ್ರಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ದೊಳಗೆ ಸ್ವಲ್ಪ ಎಣ್ಣೆ ಹಾಕಿ ಮೆಣಸಿನ್ಕಾಯಿ ಅಡ್ಡಡ್ಡ ಸೀಳಿದ್ವಲ್ಲ ಆ ಮೆಣಸಿನ್ಕಾಯಿನ ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಇದಕ್ಕೆ ಹಾಕಿ ಸ್ವಲ್ಪ ಕಣ್ಣು ಬೀಳುವಂಗೆ ಹುರ್ಕೊಂಬಿಡೋದ್ರಿ, ಭಾಳ ಹುರಿಬೇಕಾಗಿಲ್ಲ. ಇಷ್ಟು ಹುರ್ಕೊಂಡು ಇದಕ್ಕೆ ನಾವು ಒಂದೆರಡು ಚಿಟಿಕೆ ಹಿಂಗೆ ಪುಡಿ ಹಾಕಕತ್ತಿದ್ದೀವಿ ರೀ. ಹಿಂಗೆ ಪುಡಿ ಹಾಕಿತಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಒಂದು ಅರ್ಧ ಸ್ಪೂನ ಅರಿಶಿನ ಪುಡಿ ಹಾಕಕತ್ತಿದ್ದೀವಿ ರೀ, ಅರಿಶಿನ ಪುಡಿ. ಆಮೇಲೆ ಇದಕ್ಕೆ ನಾವು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಕತ್ತಿದ್ದೀವಿ ರೀ, ಕಲರ್ ಚಲೋ ಬರ್ತೈತಿ. ಆಮೇಲೆ ಈ ಮೆಣಸಿನ್ಕಾಯಿ ಸಪ್ಪಗದಾವಲ್ಲ ಅದಕ್ಕೆ ನಾವು ಸ್ವಲ್ಪ ಖಾರ ಕೊಡ್ಲಿ ಅಂತೇಳಿ ಖಾರ ಹಾಕಕತ್ತಿದ್ದೀವಿ. ಖಾರದ ಮೆಣಸಿನ್ಕಾಯಿ ಇತ್ತಂದ್ರೆ ನೀವು ಖಾರ ಹಾಕೋ ಅವಶ್ಯಕತೆ ಇಲ್ಲ. ಈಗ ಅದನ್ನು ನಾವು ಒಣದ ಮಿಕ್ಸ್ ಕೊಂಡು ಮಾಡ್ಕೊಳಕತ್ತಿದ್ದೀವಿ. ಈಗ ನಾವು ಅದೇನು ಪೌಡ್ರ್ ಮಾಡಿ ಇಟ್ಟಿದ್ವಲ್ಲ ಮಸಾಲೆ ಪೌಡ್ರ್, ಮಸಾಲೆ ಪೌಡ್ರನ್ನ ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಈಗ ಈ ಥರದ ಫ್ಲೇವರ ಹಿಂಗೆ ಬರಾಕತೈತಲ್ಲ, ನಮ್ಮ ಅಡುಗೆ ಮನೆಯೆಲ್ಲ ಘಮ್ಮನಾಕತೈತೆ ರೀ. ಈಗ ನೀವು ನೋಡ್ತಿರ್ಬೋದು ಅಲ್ಲಿ ಸೀಳೈತಲ್ಲ, ಆ ಸೀಳಿದ ಮೆಣಸಿನ್ಕಾಯಿ ಒಳಗೆ ಈ ಮಸಾಲೆ ಎಲ್ಲ ಸೇರ್ಕೋತೈತೆ ರೀ. ಇದಕ್ಕೆ ಇನ್ನೊಂದು ಮುಖ್ಯವಾದಂಥ ಇಂಗ್ರೀಡಿಯೆಂಟ್ಸ ನಾವು ಸೇರ್ಸೋರ್ದು ರೀ. ಒಂದು ಬಟ್ಲಾಗುವಷ್ಟು ತಾಜಾ ಕೆನೆ ಮೊಸರ ಸೇರಿಸಿಬಿಡ್ರಿ. ಕೆನೆ ಮೊಸರು ಸೇರಿಸಿ ಈ ಥರ ನಾವು ಮಿಕ್ಸ್ ಮಾಡ್ಕೊಂಡು ಅಂದ್ರೆ ನಮ್ಮದು ಮಸಾಲ ಮೆಣಸಿನ್ಕಾಯಿ, ಮಸಾಲ ಮೊಸರು ಮೆಣಸಿನ್ಕಾಯಿ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈಗ ನಾವು ಇದಕ್ಕೆ ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಬಾಯ್ಲ್ ಆಗಕ್ಕೆ ಬಿಟ್ಟು ಬಿಡೋದ್ರಿ. ಗ್ಯಾಸ್ ಫ್ಲೇಮ ಸಣ್ಣ ಮಾಡೋದು ಮರಿಬೇಡ್ರಿ. ಹಿಂಗೆ ಮಾಡ್ರಿ ಅಂದ್ರೆ ಮಸಾಲ ಮೊಸರು ಮೆಣಸಿನ್ಕಾಯಿ ರೆಡಿ ಆಯ್ತು ನೋಡ್ರಿ. ಇದನ್ನ ನಾವು ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ದೋಸೆ ಜೊತೆನೂ ಸವಿಬೋದು ರೀ. ರುಚಿ ಕೊಡಂಗಿಲ್ಲಲ್ಲ ಬಾಯಿಗೆ, ಅವಾಗ ಈ ರೆಸಿಪಿ ಮಾಡ್ಕೊಂಬಿಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಕತಿ. ನೀವು ಎಲ್ಲ ನಮೂನಿ ಮೊಸರು ಮೆಣಸಿನ್ಕಾಯಿ ಮಾಡಿರ್ಬೋದು, ಇದನ್ನು ಒಂದು ಸಲ ಮಾಡೋದ ಮರಿಬೇಡ್ರಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬಾಯಿಗೆ ರುಚಿ ಕೊಡುವಂಥ ಮೊಸರು ಮೆಣಸಿನ್ಕಾಯಿ ರೆಸಿಪಿ ಈ ವಿಡಿಯೋ ನೋಡಿದ ಕೂಡಲೇ ಮಾಡ್ತೀರಂತೆ ತಿಳಿದೇನೆ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.